ಬಾರಿ ಎರಡು ಲಕ್ಷದ ನಲವತ್ಮೂರು ಸಾವಿರದ ಮತಗಳ ಅಂತರದಿಂದ ಗೆದ್ದ ಬಿವೈ ರಾಘವೇಂದ್ರ ಅವರಿಗೆ ಜೆಡಿಎಸ್ ಅಭಿನಂದಿಸಿದೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಜಿಲ್ಲಾ ಜೆಡಿಎಸ್ ಜಿಲ್ಲಾಧ್ಯಕ್ಷ ಗೋಪಾಲ ಕಡಿದಾಳ್ ಅವರು, ಮೋದಿ ಅಲೆ ಕಡಿಮೆ ಇದ್ರೂ ರಾಘವೇಂದ್ರ shivamogga ಲೋಕಸಭಾ ಕ್ಷೇತ್ರವನ್ನ ಗೆದ್ದಿದ್ದಾರೆ. ಇದಕ್ಕೆ ಕಾರಣ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಮೈತ್ರಿ. ಸಂಸದರು ರೈಲ್ವೆ, ಏರ್ವೇ ಹಾಗೂ ಹೈವೇ, ಆಸ್ಪತ್ರೆ, ಸಮುದಾಯ ಭವನಗಳು, ಸೇತುವೆಗಳ ನಿರ್ಮಾಣದಂತ ಅಭಿವೃದ್ಧಿ ಮಾಡಿದ್ರಿಂದ ಗೆಲುವಾಗಿದೆ ಎಂದರು. ಈ ವೇಳೆ ಶಾಸಕರಾದ ಶಾರದಾ ಪೂರ್ಯಾ ನಾಯ್ಕ್ ಅವರು ಕೂಡ ಅಭಿನಂದನೆಯನ್ನು ಸಲ್ಲಿಸಿದರು.
ನಾಲ್ಕನೇ ಬಾರಿ ಸುಮಾರು ಎರಡು ಲಕ್ಷದ ನಲವತ್ತು ಸಾವಿರ ಅಧಿಕ ಮತದಿಂದ ಗೆದ್ದಂಥ ಬಿ ವೈ ರಾಘವೇಂದ್ರವರಿಗೆ ನಮ್ಮ ಜಿಲ್ಲಾ ಜೆ ಡಿ ಎಸ್ ಪರವಾಗಿ ಅಭಿನಂದನೆಯನ್ನು ಹೇಳುವುದು ನಮ್ಮ ಮೊದಲ ಆದ್ಯ ಕರ್ತವ್ಯ. ಹಾಗೆಯೇ ಈ ಗೆಲುವಿಗೆ ಕಾರಣರಾದಂಥ ನಮ್ಮ ಎಲ್ಲ ಪಕ್ಷದ ಜಿಲ್ಲಾ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ತುಂಬ ಶ್ರಮ ವಹಿಸಿ ಕೆಲಸ ಮಾಡಿದ್ದಾರೆ. ಸುಮಾರು ಹದಿನೈದು ದಿನಗಳ ಕಾಲ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ ನಮ್ಮ ಪಕ್ಷದ ವತಿಯಿಂದ. ಅವರೆಲ್ಲರಿಗೂ ಕೂಡ ನಾನು ಜಿಲ್ಲಾ ಅಧ್ಯಕ್ಷರಾಗಿ ವಂದನೆಯನ್ನು ಸಲ್ಲಿಸೋದು ನನ್ನ ಆದ್ಯ ಕರ್ತವ್ಯ ಆಗಿದೆ. ದೇಶದಲ್ಲೇ ಮೋದಿ ಅದೇ ಕಡಿಮೆ ಇದ್ದರೂ ಕೂಡ shivamogga ದಲ್ಲಿ ಎರಡು ಲಕ್ಷದ ನಲವತ್ತು ಸಾವಿರ, ಕಳೆದ ಸಾರಿಗಿಂತ ಸ್ವಲ್ಪ ಜಾಸ್ತಿನೇ ಅಧಿಕ ಮತದಿಂದ ರಾಘವೇಂದ್ರ ಅವರು ಗೆದ್ದಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಜೆ ಡಿ ಎಸ್ ಮೈತ್ರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜ್ಯದಲ್ಲಿ ಬಿ ಜೆ ಪಿ ಹದಿನೇಳು ಸ್ಥಾನ ಗೆದ್ದಿದೆ, ಜೆ ಡಿ ಎಸ್ಸು ಎರಡು ಸ್ಥಾನ ಗೆದ್ದಿದೆ, ಕಾಂಗ್ರೆಸ್ಸು ಒಂಬತ್ತು ಸ್ಥಾನ ಗೆದ್ದಿದೆ. ಜೆ ಡಿ ಎಸ್ಸು ಮೂರಕ್ಕೆ ಮೂರು ಗೆಲ್ತಾ ಇತ್ತು. ಹಾಸನದಲ್ಲಿ ತಮಗೆ ಗೊತ್ತಿರೋ ಹಾಗೆ ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಹಾಸನ ಗೆಲ್ಲಲಿಕ್ಕಾಗಲಿಲ್ಲ. ಇಲ್ಲದಿದ್ದರೆ ಮೂರು ಕ್ಷೇತ್ರನೂ ನಾವು ಗೆಲ್ತಾ ಇದ್ವಿ. ಏನೇ ಇದ್ದರೂ ಕೂಡ ಈ ಸಾರಿ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಬಂದೇ ಬರುತ್ತೆ, ಮೋದಿಯವರು ಮತ್ತೆ ಪ್ರಧಾನಿ ಆಗೇ ಆಗ್ತಾರೆ. ರಾಘವೇಂದ್ರ ಅವರ ಗೆಲುವಿಗೆ ಪಕ್ಷದ ಎರಡು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡು ಪಕ್ಷ ಕೆಲಸ ಮಾಡಿದ್ರ ಜೊತೆಗೆ ಅವರ ಅಭಿವೃದ್ಧಿ ಕಾರ್ಯಗಳು ಬಹಳ ಮುಖ್ಯ ಆಯಿತು. ಸುಮಾರು ಕಳೆದ ಹತ್ತು ವರ್ಷದಿಂದ ಅವರು ಮಾಡಿರ್ತಕ್ಕಂಥ ಈ ಜಿಲ್ಲೆಗೆ ಅಭಿವೃದ್ಧಿ, ರೈಲ್ವೆ ಇರ್ಬೋದು, ರೈಲ್ವೆ ಕೆಲಸಗಳಾಗಿರ್ಬೋದು, ಏರ್ಪೋರ್ಟ್ ಇರ್ಬೋದು, ನ್ಯಾಷನಲ್ ಹೈವೇ ಇರ್ಬೋದು, ಫ್ಲೈಓವರ್ಗಳಿರ್ಬೋದು, ಟೂರಿಸಮ್ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ಕಾಲೇಜ್ ಸ್ಕೂಲ್ಗಳಿರ್ಬೋದು, ರಸ್ತೆಗಳು ಎಲ್ಲ ಆ ಅದು ಇದು ಅಂತಿಲ್ಲ, ಎಲ್ಲ ಕ್ಷೇತ್ರದಲ್ಲೂ ಕೂಡ ತುಂಬ ಕೆಲಸ ಮಾಡಿದ್ದಾರೆ ಹತ್ತು ವರ್ಷದಿಂದ. ಅದು ಆ ಸ ಇವರಿಗೆ ಇಷ್ಟೊಂದು ಅಧಿಕ ಮತದ ಗೆಲುವು ತಂದುಕೊಟ್ಟಿದೆ ಅಂತ ನಾನು ಹೇಳ್ತೀನಿ.
ಈ ಸಾರಿ ಯಾಕೋ ಮತಗಟ್ಟೆ ಸಮೀಕ್ಷೆ ತಪ್ಪಾಗಿದೆ, ಯಾಕೆ ಅಂತ ಗೊತ್ತಾಗಲಿಲ್ಲ. ಜನ ಅದೇ ನಿರೀಕ್ಷೆಲಿದ್ದರು, ಮತಗಟ್ಟೆ ಸಮೀಕ್ಷೆ ಏನು ಬರುತ್ತೆ ಏನು ಬರುತ್ತೆ ಅಂತ. ಈ ಸಾರಿ ಯಾಕೋ ಸ್ವಲ್ಪ ಉಲ್ಟಾಯಿತು, ಯಾಕೆ ಅಂತ ಗೊತ್ತಾಗಲಿಲ್ಲ ಕಾರಣ. ನಿನ್ನೆ ಈ ರಾಘವೇಂದ್ರ ಅವರ ಗೆಲುವು ಗೊತ್ತಾದ ತಕ್ಷಣ ಅವರು ಫೋನ್ ಮಾಡಿ ನಮ್ಮ ಜೆ ಡಿ ಎಸ್ ಆಫೀಸಿಗೆ ಬಂದು ಎಲ್ಲ ಪಕ್ಷದ ಮುಖಂಡರು ಕಾರ್ಯಕರ್ತರಿಗೆ ವಂದನೆಯನ್ನು ಹೇಳಿ ಎಲ್ಲರಿಗೂ ಸ್ವೀಟ್ ಕೊಟ್ಟು ಎಲ್ಲ ಮಾತನಾಡಿ ನಾವು ಕೂಡ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ವಿ. ಹಾಗೆಯೇ ಅವರು ನಾವು ಅವರಿಗೆ ಸಿಹಿ ತಿಂಡಿಯನ್ನು ಕೊಟ್ವಿ. ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಮಾತನಾಡಿ ಇಲ್ಲಿ ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಅವರು ಸಹ್ಯಾದ್ರಿ ಕಾಲೇಜು ಕೌಂಟಿಂಗಿಗೆ ಸುಮಾರು ಮೂರು ಮೂರುವರೆಗೆ ಹೋದರು ಅವರು. ಇನ್ನೊಂದು ಮುಖ್ಯವಾದ ವಿಚಾರ ಹೇಳಬೇಕು ಅಂತಂದರೆ, ಅನೇಕ ಕಡೆ ಬಿ ಜೆ ಪಿ ಅಭ್ಯರ್ಥಿಗಳು ಎಲ್ಲಿ ಜೆ ಡಿ ಎಸ್ ಪ್ರಾಬಲ್ಯ ಇದೆ ಅಲ್ಲಿ ಸುಲಭವಾಗಿ ಗೆದ್ದಿದ್ದಾರೆ, ಸುಲಭವಾಗಿ ಗೆದ್ದಿದ್ದಾರೆ. ಸುಮ್ಮನೆ ಉದಾಹರಣೆಗೆ ಹೇಳ್ಬೇಕಂದ್ರೆ ಮೈಸೂರು ಇರ್ಬೋದು, ಚಿಕ್ಕಬಳ್ಳಾಪುರ, ತುಮಕೂರು ಇಂಥಲ್ಲೆಲ್ಲ ಜೆ ಡಿ ಎಸ್ ಪ್ರಾಬಲ್ಯ ಬಹಳ ಇದ್ದಿದ್ದರಿಂದ ಬಿ ಜೆ ಪಿಯವರು ಸುಲಭವಾಗಿ ಗೆದ್ದಿದ್ದಾರೆ. ಬಿ ಜೆ ಈ ಸಾರಿ ಮೈತ್ರಿ ಇಲ್ಲದೆ ಇದ್ದಿದ್ದರೆ ಬಹುಶಃ ಕಾಂಗ್ರೆಸ್ ಇನ್ನೊಂದು ಆರು ಏಳು ಸೀಟನ್ನು ತಗೋತಿತ್ತು ಅಂತ ಕಾಣುತ್ತೆ. ಕೊನೆಯದಾಗಿ.